Hello.
ಹಾಂ ಹಲೋ ಮೇಡಮ್, ನಾನು ಓಕೆ ಓಕೆ ಡಾಟ್ ಕಾಮಿಂದ ಮಾತಾಡ್ತಾ ಇದ್ದೀನಿ ಮೇಡಮ್.
ಹ್ಞೂ ಹೇಳಿ.
ನೀವು ನಮ್ಮ ಶೋರೂಮಿಂದ ಗ್ರಾಸರೀಸ್ ಎಲ್ಲ ಆರ್ಡರ್ ಮಾಡಿದ್ರಲ್ವಾ?
ಹೌದು ರೀ.
ಅದು ತೊಗೊಂಬರ್ತಾ ಇದ್ದೀನಿ ಮೇಡಮ್. ಆದರೆ ನಿಮ್ಮ ಮನೆ ಅಡ್ರೆಸ್ ನನಗೆ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ ಮೇಡಮ್.
ಓ,
ನೀವು ಸ್ವಲ್ಪ ಕರೆಕ್ಟ್ ಇರೋ ಲೊಕೇಶನ್ ಹೇಳ್ತೀರಾ?
ಮೊದಲು ನೀವೆಲ್ಲಿದ್ದೀರಾ ಅಂತ ಹೇಳಿ.
ಮೇಡಮ್, ಈ ಕಾವೇರಿ ಸ್ಟ್ರೀಟಲ್ಲಿ ಗ್ರೀನ್ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಆ ಗೇಟ್ ಹತ್ರನೇ ನಿಂತ್ಕೊಂಡಿದ್ದೀನಿ.
ಹ್ಞೂ ಓಕೆ, ಆ ಬಿಲ್ಡಿಂಗ್ ಆಪೋಸಿಟಲ್ಲಿ ಒಂದು ಪಿಂಕ್ ಕಲರ್ ಬಿಲ್ಡಿಂಗ್ ಇದೆಯಲ್ಲ, ಅದರಲ್ಲಿ ಫಿಫ್ತ್ ಫ್ಲೋರಿಗೆ ಬಂದ್ಬಿಡಿ.
ಹಾಂ ಹೌದು ಇದೆ. ಓಕೆ ಮೇಡಮ್, ಬರ್ತೀನಿ. ಮೇಡಮ್
ಹ್ಞೂ
ಮೇಡಮ್ ನೀವು ರೇಷ್ಮಾ ಅಲ್ವಾ?
ಹೌದು ರೀ, ನಾನೇ.
ಓಕೆ ಮೇಡಮ್, ಸ್ವಲ್ಪ ಹೊತ್ತಿಗೆ ಮುಂಚೆ ಕಾಲ್ ಮಾಡಿದ್ನಲ್ಲ ನಿಮಗೆ ಓಕೆ ಓಕೆ ಡಾಟ್ ಕಾಮಿಂದ.
ಓಹೋ, ಅದು ನೀವೇನಾ?
ಹ್ಞೂ
ಹಾಂ ಕೊಡಿ. ಸರಿ, ನೀವು ಹೊರಡಿ.
ಮೇಡಮ್, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ.
ಪರವಾಗಿಲ್ಲ ರೀ, ಏನಾದರೂ ಮಿಸ್ ಆಗಿದ್ರೆ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡ್ಕೊಳ್ತೀನಿ, ಸರಿನಾ? ನೀವಿನ್ನು ಹೊರಡಿ.
ಹಾಂ ಸರಿ ಮೇಡಮ್. ಮೇಡಮ್, ಸ್ವಲ್ಪ ದಾಹವಾಗ್ತಿದೆ, ನೀರು ಕೊಡ್ತೀರಾ?
ಹ್ಞೂ
ಕುಡಿದ್ಬಿಟ್ಟು ಹೋಗ್ತೀನಿ.
ಸರಿ, ಇಲ್ಲೇ ಇರಿ, ನಾನು ಹೋಗಿ ತರ್ತೀನಿ.
ಹ್ಞೂ
ಹೇಯ್, ನೀನೇನು ಮನೆ ಒಳಗೇನೆ ಬಂದ್ಬಿಟ್ಟೆ?
ಇಲ್ಲ ಮೇಡಮ್, ನನಗೆ ತುಂಬ ತಲೆ ಸುತ್ತಾಯ್ತು, ಅದಕ್ಕೆ ನೇರವಾಗಿ ಒಳಗಡೆ ಬಂದು ಕುಡಿಯೋಣ ಅನ್ಕೊಂಡೆ.
ಸರಿ ತಗೋ, ಕುಡಿದ್ಬಿಟ್ಟು ಹೊರಡು.
ಹಾಂ
ಇನ್ನೇನ್ ಕುಡ್ದಿಯಲ್ಲ, ಹೊರಡು
ಹಾಂ ಅದು
ಹೊರಡು ಅಂದೆ.
ಹಾಂ ಹಾಂ ಮೇಡಮ್, ನಿಮ್ಮ ಫೋನ್ ನಂಬರ್ ಕೊಡ್ತೀರಾ ಮೇಡಮ್?
ಹ್ಮ್ ಏಯ್, ಯಾಕೆ ನೀನ್ ನನ್ನ ಫೋನ್ ನಂಬರ್ ಎಲ್ಲ ಕೇಳ್ತಿದ್ಯಾ? ನೀನ್ ಮೊದ್ಲು ಈ ಮನೆಯಿಂದ ಆಚೆ ಹೋಗು.
ಮೇಡಮ್, ಫೋನ್ ನಂಬರ್ ತಾನೇ ಕೊಡಿ ಮೇಡಮ್.
ಏಯ್, ಹೋಗು ಅಂದೆ, ಕಿವಿ ಕೇಳಿಸ್ತಾ ಇಲ್ವಾ? ಹೋಗಾಚೆ.
ಹಾಂ ಹ್ಞೂ ಮೇಡಮ್, ನಿಮ್ಮ ಮನೇಲಿ ಬೇರೆ ಯಾರೂ ಇಲ್ವಾ?
ಅದೆಲ್ಲ ನಿಂಗ್ಯಾಕೆ? ಮೊದ್ಲು ಆಚೆ ಹೋಗು.
ಮೇಡಮ್, ಯಾಕೆ ಮೇಡಮ್ ಇವಾಗ ಕೋಪ ಮಾಡ್ಕೊಳ್ತಿದ್ದೀರಾ?
ಶೋ,
ನಾನು ನಾರ್ಮಲ್ ಆಗಿ ತಾನೇ ಕೇಳ್ತಾ ಇದ್ದೀನಿ.
ನೀನೇ ಸುಮ್ನೆ ಟೆನ್ಷನ್ ಮಾಡ್ತಿದ್ಯಾ, ಮೊದ್ಲು ಹೊರಗೋಗು.
ಹಾಂ ಮೇಡಮ್, ಫೋನ್ ನಂಬರ್ ಕೇಳೋದಕ್ಕೆ ಈ ರೀತಿ ಓವರಾಗಿ ಆಡ್ತಾ ಇದ್ದೀರಲ್ಲ ಮೇಡಮ್.
ನನ್ ಫೋನ್ ನಂಬರ್ ನಿನಗ್ಯಾಕೆ? ನಿನಗಿಷ್ಟೇ ಮರ್ಯಾದೆ ಹೇಳ್ತಿದ್ದೀನಿ, ಹೇಳ್ತಿದ್ದೀನಿ ತಾನೆ, ಆಚೆ ಹೋಗು.
ಅರೆ, ತಪ್ಪಾಗಿ ತಿಳ್ಕೊಳ್ಬೇಡಿ ಮೇಡಮ್. ನೀವು ಫ್ರೀ ಇರೋವಾಗ ಮಾತ್ರ ನನ್ನ ಹತ್ರ ಮಾತಾಡಿ ಮೇಡಮ್. ನಾನು ನಿಮಗೆ ತುಂಬ ತೊಂದರೆ ಕೊಡೋದಿಲ್ಲ.
ನಿನಗಷ್ಟೇ ಮರ್ಯಾದೆ, ಮೊದ್ಲು ಇಲ್ಲಿಂದ ಆಚೆ ತೊಳಗು. ಬಿಟ್ರೆ ಓವರಾಗಿ ಮಾತಾಡ್ತಿದ್ಯಾ?
ಅಯ್ಯೋ,
ನಿನ್ನ ಮನೆ ಒಳಗೆ ಬಿಟ್ಟಿದ್ದೆ ತಪ್ಪು, ಆಚೆ ಹೋಗು.
ಹ್ಞೂ ಹಾಂ, ತುಂಬ ಟಯರ್ಡ್ ಆಗ್ತಿದೆ ಮೇಡಮ್, ಸ್ವಲ್ಪ ಹೊತ್ತು ಇದ್ದೋಗ್ತೀನಿ.
ನಿನ್ನೇನ್ ಮಾಡೋ ಅವಶ್ಯಕತೆ ಇಲ್ಲ, ಆಚೆ ಹೋಗು.
ಯಾಕೆ ಮೇಡಮ್ ಇವಾಗ ಸುಮ್ಮ ಸುಮ್ಮನೆ ಕಿರಿಸ್ತಾ ಇದ್ದೀರಾ?
ಏ, ಮೊದ್ಲು ಆಚೆ ಹೋಗು, ಹೋಗ ಆಚೆ,
ನಿಮ್ಮ ನಂಬರ್ ಕೊಟ್ಟರೆ ಕೂಡಲೇ ಹೋಗ್ಬಿಡ್ತೀನಲ್ವಾ? ನಾನು ಹೇಳ್ತಿರೋದು ನಿಮ್ಗೆ ಅರ್ಥನೇ ಆಗ್ತಿಲ್ಲಲ್ಲ ಮೇಡಮ್. ನಾನು ಏನು ಹೇಳಕ್ ಬರ್ತಾ ಇದ್ದೀನಿ ಅಂದರೆ,
ಆಚೆ ಹೋಗು ಅಂದ್ರೆ ಏ, ಎಷ್ಟು ಧೈರ್ಯ ಕೈ ಇಡ್ತದ್ಯಾ? ಆಚೆ ಹೋಗೋ ಮೊದ್ಲು. ಈಗ ನೀನೇ ಆಚೆ ಹೋಗ್ತೀಯಾ ಅಥವಾ ನಾನು ಎಲ್ರನ್ನೂ ಕರೀಲಾ?
ಮೇಡಮ್ ಮೇಡಮ್ ಈ ಚಿಕ್ಕ ವಿಷಯಕ್ಕೆಲ್ಲ ಯಾಕೆ ಮೇಡಮ್? ಫೋನ್ ನಂಬರ್ ಕೊಟ್ಟರೆ ನಾನೇ ಹೊರಟು ಹೋಗ್ಬಿಡ್ತೀನಿ, ಕೊಡಿ ಮೇಡಮ್.
ಅದೆಲ್ಲ ಕೊಡಕ್ಕಾಗಲ್ಲ, ನೀನ್ ಆಚೆ ಹೋಗು.
ಮೇಡಮ್,
ಇಲ್ಲಾಂದ್ರೆ ಈಗ ನಾನು ಪೊಲೀಸ್ಗೆ ಕಾಲ್ ಮಾಡ್ತೀನಿ.
ಅರೆ, ಈ ಚಿಕ್ಕ ವಿಷಯಕ್ಕೆಲ್ಲ ಪೊಲೀಸೆಲ್ಲ ಯಾಕೆ ಮೇಡಮ್? ನಾನೇ ಹೋಗ್ಬಿಡ್ತೀನಿ.
ಅದನ್ ಮಾಡ್ ಮೊದ್ಲು.
ಹ್ಮ್ ಮೇಡಮ್, ಒಂದ್ಸರಿ ನೀವೇ ಚೆನ್ನಾಗಿ ಯೋಚನೆ ಮಾಡಿ ನೋಡಿ.
ನೀನು ಹೀಗೆಲ್ಲ ಹೇಳಿದ್ರೆ ಕೇಳಲ್ಲ. ಇರು ನಿನ್ನ.
ಏನು ಮೇಡಮ್, ಅಯ್ಯಚ್ಚೆ.
Hello, police station. ಹಾ?
Madam madam madam, cut ಮಾಡಿ, ಬೇಡ ಮೇಡಮ್, ನಾನೇ ಹೋಗ್ಬಿಡ್ತೀನಿ.
ಭಯ ಇದ್ಯಲ್ಲ, ಮೊದ್ಲು ಮನೆಯಿಂದ ಆಚೆ ಹೋಗು.
ಆ.
ಹಾ ದೇವ್ರೇ, ದಾಹ ಆಗ್ತಿದ್ಯಲ್ಲ ಅಂತ ನೀರ್ ಕೊಡೋಣ ಅಂತ ನೋಡಿದ್ರೆ ಎಂಥ ಕೆಲ್ಸ ಮಾಡ್ಬಿಟ್ಟ. ಇವ್ನೆಲ್ಲ ಆಚೆನೇ ವಾಪಸ್ ಕಳಿಸ್ಬೇಕಾಗಿತ್ತು. ಇನ್ಮುಂದೆ ಯಾರಾದ್ರೂ ಹೀಗ್ ಬಂದ್ರೆ ಆಚೆನೇ ನಿಲ್ಸಿ ಕಳಿಸ್ಬೇಕು. ಇಲ್ಲಾಂದ್ರೆ ಸುಮ್ನೆ ನಾವೇ ಯಾವ್ದಾದ್ರೂ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀವಿ. ಹಾ.